ವಿಜಯಪುರ ಪೊಲೀಸರಿಂದ ಬ್ಯಾಂಕ್ ಸಿಬ್ಬಂದಿ ಸಭೆ.
ಇತ್ತೀಚೆಗೆ ಕರ್ನಾಟಕದಲ್ಲಿ ಆ್ಯಂಡ್ ಪರ್ಟಿಕ್ಯುಲರ್ಲಿ ನಮ್ಮ ಜಿಲ್ಲೆಯಲ್ಲಿನೂ ಕೂಡ ಬೀದರ್ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ವಿಜಯಪುರದಲ್ಲಿ ಎರಡು ಘಟನೆ ಆಗಿರ್ಬೋದು, ಬಾಗಲಕೋಟದಲ್ಲಿ ಆಗಿರ್ಬೋದು, ಅದೇ ರೀತಿ ದಾವಣಗೆರೆ ಮತ್ತು ರಾಣೆಬೆನ್ನೂರು, ಆಮೇಲೆ ಏನು ಮಂಗಳೂರು, ಸೊ ಹಲವಾರು ಕಡೆಗಳಲ್ಲಿ ನಿಮಗೆ ಬ್ಯಾಂಕ್ ಕಳ್ಳತನ ಆಗಿರ್ಬೋದು, ಬ್ಯಾಂಕ್ ದರೋಡೆ ಆಗಿರ್ಬೋದು, ಬ್ಯಾಂಕ್ ರಾಬ್ರಿ ಆಗಿರ್ಬೋದು, ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಿದೆ. ಸೊ ಕೆಲವೊಂದು ಕೇಸುಗಳಲ್ಲಿ ಇವತ್ತಿನವರೆಗೂ ಕೂಡ ಆರೋಪಿಗಳು ಸಿಕ್ಕಿಲ್ಲ, ಕೆಲವೊಂದು ಕೇಸುಗಳಲ್ಲಿ ಆರೋಪಿಗಳು ಸಿಕ್ಕಿದ್ದಾರೆ. ಫಂಡಮೆಂಟಲಿ ಯಾಕೆ ನಾವು ನಿಮ್ಮನ್ನ ಕರೆದಿದ್ದೀವಿ ಇವತ್ತು? ಜಿಲ್ಲಾ ಮಟ್ಟದಲ್ಲಿ ನಾನು ಮತ್ತೆ ಜಿಲ್ಲಾಧಿಕಾರಿಗಳು ಸೇರಿ ಇದನ್ನ ಸಭೆಯನ್ನ ನಾವು ತಗೋತಾ ಇದ್ದೀವಿ. ನಿಮಗೊಂದು ಮೆಟೀರಿಯಲ್ ಅನ್ನ ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಅಂದ್ರೆ ನೀವು ಮಾಡುವಂತ ಕರ್ತವ್ಯವನ್ನ ನಾವು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ತಿಳಿಸ್ಬೇಕಾಗಿದೆ. ಯಾಕೆ ಅಂತಂದ್ರೆ ಬ್ಯಾಂಕು ಒಂದು ದೇಶದ ಆರ್ಥಿಕತೆಯ ಭದ್ರ ವ್ಯವಸ್ಥೆಗೆ ಬಹಳ ಫೌಂಡೇಶನ್. ಅದು ಭದ್ರ ಬುನಾದಿ ಹಾಕೊಡುತ್ತೆ. ಒಂದು ಆರ್ಥಿಕ ಅರ್ಥವ್ಯವಸ್ಥೆಗೆ ಬ್ಯಾಂಕಿಂಗ್ ಸೆಕ್ಟರ್ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ. ಜನರು ತಾವು ಕಷ್ಟಪಟ್ಟಂತಹ ದುಡ್ಡನ್ನ, ಒಡವೆಯನ್ನ ಒಂದು ಲೋನ್ ರೂಪದಲ್ಲಿ ನಿಮಗೆ ಪ್ಲೆಜ್ ಆಗಿರ್ತಾರೆ, ಅಥವಾ ಮನೆಯಲ್ಲಿಟ್ರೆ ಸಾಮಾನು ಕಳ್ತನ ಆಗ್ತವೆ ಅಂತ ತಂದು ಬ್ಯಾಂಕ್ ಲಾಕರ್ಸ್ಗಳಲ್ಲಿ ಇಟ್ರೆ ಬ್ಯಾಂಕ್ದವರು ಅದಕ್ಕೆ ಯಾವ ರೀತಿಯಾದಂತಹ ಒಂದು ಸೆಕ್ಯೂರಿಟಿ ಮೆಜರ್ಸ್ ಗಳನ್ನ ತಗೊಂಡಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ಎಷ್ಟರ ಮಟ್ಟಿಗೆ ಸೆಕ್ಯೂರಿಟಿ ಫೀಚರ್ಸ್ ಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದೀರಾ, RBI guidelines ಏನ್ ಹೇಳುತ್ತೆ, ಹೌದಾ, ಪೊಲೀಸ್ ಇಲಾಖೆ ಏನ್ ಹೇಳುತ್ತೆ, ಸೊ ವಿಸ್ತೃತ ರೂಪದಲ್ಲಿ ನಿಮಗೆ ಒಂದು ಐದಾರು ಪೇಜ್ಗಳನ್ನ ನೋಟ್ ಮಾಡಿಕೊಟ್ಟಿದೀವಿ ನಾವು. ಫಿಸಿಕಲ್ ಸೆಕ್ಯೂರಿಟಿ ಆಗಿರ್ಬೋದು, ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು, ಮತ್ತೆ ಚೆಕ್ ಲಿಸ್ಟ್ ಆಗಿರ್ಬೋದು. ಸೊ ಎಲ್ಲವನ್ನ ಕೂಡ ಸ್ಪೂನ್ ಫೀಡಿಂಗ್ ಮಾಡ್ತಾ ಇದ್ದೀನಿ ನಾನು ಇವತ್ತು.
ಹೇಗಾಗುತ್ತೆ ಬ್ಯಾಂಕ್ಗಳಲ್ಲಿ ಭದ್ರತಾ ಲೋಪ?
ಒಂದು ಬ್ರ್ಯಾಂಡ್ ಅನ್ನ ನೀವು ತಗೋಬೇಕು ಅಂತಂದ್ರೆ ಸುಮಾರು 10 ವರ್ಷ, 20 ವರ್ಷಗಟ್ಟಲೆ ಕೆಲಸ ಮಾಡಿ ಬ್ರ್ಯಾಂಡ್ ತಗೊಂಡಿರ್ತಾರೆ. ಬಟ್ ಇಂಥ ಒಂದು ಘಟನೆ ಏನಾಗುತ್ತೆ, ನಿಮ್ಮ ಬ್ರ್ಯಾಂಡ್ ಅನ್ನ, ಇಮೇಜ್ ಅನ್ನ ಕಳೆದು ಹಾಕತ್ತೆ. ಸೊ ನೀವು ಸೇಫ್ಟಿ, ಭದ್ರತೆ ಅನ್ನೋದು ಎಷ್ಟು ನಿರ್ಲಕ್ಷ್ಯತೆ ಇದೆ ಅನ್ನೋದನ್ನ ಕೇವಲ ಬ್ಯಾಂಕಿಂಗ್ ಸೆಕ್ಟರ್ ಒಂದೇ ನೋಡಲ್ಲ, ನಾನು ಹಲವಾರು ಕ್ಷೇತ್ರಗಳಲ್ಲಿ ನೋಡ್ತೇನೆ. ಸೊ ಸುರಕ್ಷತೆ ಅನ್ನೋದನ್ನ ನಾವ್ ಏನಂತ ತಿಳ್ಕೊಂಡಿದೀವಿ ಅಂದ್ರೆ ಎಕ್ಸ್ಪೆಂಡಿಚರ್ ಅಂತ ತಿಳ್ಕೊಂಡಿದ್ದೀವಿ. ಸುರಕ್ಷತೆ ನೀವು ಓದಿದ್ದನ್ನೆಲ್ಲ ಮಾಡ್ಬೋದು, ನೀವು ಆರ್ಥಿಕ ಪ್ರಗತಿ ಆಗ್ಬೋದು, ನೀವು ಬೆಳಿಬೋದು, ಮಾಡ್ಬೋದು, ಬಟ್ ನೀವು ಇದ್ರೆ ಅಲ್ವಾ ಅದು ಕಂಟಿನ್ಯೂ ಆಗೋದಕ್ಕೆ. ಸೊ ನಿಮ್ಮ ಎಕ್ಸಿಸ್ಟೆನ್ಸ್ ಎದ್ರ ಮೇಲಿದೆ? ಜನರ ನಂಬಿಕೆ ಮತ್ತು ವಿಶ್ವಾಸದ ಮೇಲಿದೆ.
ಹೌದಾ? So every accident is a notice that something is wrong with men, material and your procedures. ಬೇರೊಬ್ಬರಿಗೆ ಪೆಟ್ಟು ಬಿದ್ದ ಮೇಲೆ ನಾನು ಕಲಿತೀನಿ ಅನ್ನೋದಿದ್ರೆ ಪ್ರತಿಯೊಬ್ರು ಪೆಟ್ಟು ತಿನ್ಬೇಕಾಗತ್ತೆ. ಇವಾಗ ಕೆನರಾ ಬ್ಯಾಂಕ್ ಆಯ್ತು, ಈಗ SBI bank ಆಯ್ತು, ಅವ್ರದ್ದಾಗಿದೆ ಬಿಡು, ನಮ್ದೇನಾಗಿಲ್ಲ. ಯಾವಾಗ ನಿಮ್ದು ಪಾಳೆ ಬರುತ್ತೆ ಅನ್ನೋದು ಕಾಯ್ಕೊಂಡು ಕೂಡಕ್ ಹೋಗ್ಬೇಡಿ. ಬೇರೆಯವ್ರಿಗೆ ಪೆಟ್ಟು ಬಿದ್ದಿದ್ದನ್ನ ನೋಡಿ ಇದನ್ನ ಸರಿಪಡಿಸ್ಕೊಳ್ಳಿ. ಸೊ ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ನಿಮಗೆ ನಾವು ಈ ಮೀಟಿಂಗ್ ಅನ್ನ ಕರೆದಿದ್ದೀವಿ.
ಭದ್ರತಾ ಲೋಪಗಳನ್ನ ವಿವರಿಸಿದ್ದಾರೆ ಎಸ್ಪಿ ಲಕ್ಷ್ಮಣ್ ನಿಂಬರಗಿ.
ಕೆಲವೊಂದ್ ಕಡೆ ATM machines ಇಟ್ಟಿರ್ತಾರೆ, ಏರ್ಪೋರ್ಟ್, ಮಾಲ್, ಅಲ್ಲಿ ಕೆಲವೊಂದಿಷ್ಟು ಮೂವೇಬಲ್ ಇರ್ತವೆ. But the rest of the places ATMs ಸ್ಟ್ರಕ್ಚರ್ಗಳನ್ನು ಕೂಡ ಯಾವ ರೀತಿ ಇರಬೇಕು ಅನ್ನೋದು ಕೂಡ ಇದೆ. Come to the third point, adequate CCTV surveillance, guards and tamper proofing. Tamper proofing ಅಂತೂ ಕೆಲವೊಮ್ಮೆ ಸೈಬರ್ ಫ್ರಾಡ್ಸ್ ಗಳನ್ನು ಕೂಡ ನಿಮ್ಮ ATMs ಗಳಲ್ಲಿ ಇಟ್ಟು ನಡೀತಾ ಇರುತ್ತೆ. ಬಟ್ ಗಾರ್ಡ್ಸ್ ಯಾಕೆ ಇಡ್ತಾ ಇಲ್ಲ ಅನ್ನೋದು ನೀವು ಉತ್ತರ ಕೊಡ್ಬೇಕಾಗತ್ತೆ. ಸೊ ಇದನ್ನ ನಾನು ಹೇಳ್ತಾ ಇಲ್ಲ, your circular dated ಎಲ್ಲ ಇದೆ ಅಲ್ಲಿ RBI ಇದು. The circular security measures for ATMs RBI 2018 and 19 ದಲ್ಲಿ ನಾನು ರೆಫರೆನ್ಸ್ ಡೇಟ್ಸ್ ಅದೇ ಕೊಡ್ತಾ ಇದ್ದೀನಿ. ನೀವು ಮಾಡಬೇಕಾಗಿರುವಂತ ಕೆಲಸ ಕರ್ತವ್ಯಗಳಿಂದ ನಾನು ಹೇಳ್ತಾ ಇಲ್ಲ, ನಿಮ್ಮ RBI ಹೇಳ್ತಾ ಇದೆ ಅಂತ ಹೇಳಿ. ಅದೇ ರೀತಿ cash in transit, cash management vehicles. So ಬೀದರ್ದಲ್ಲಿ ಏನಾಯ್ತು? ಕ್ಯಾಶ್ ಟ್ರಾನ್ಸಿಟ್ ಅಲ್ಲಿ ಆಗ್ಬೇಕಾದ್ರೆ ಆಗಿರೋದಲ್ವಾ? ಸೊ ಕ್ಯಾಶ್ ಟ್ರಾನ್ಸಿಟ್ ಆಗ್ಬೇಕಾದ್ರೆ ಆಗಂತಕರು ಬಂದು ನಿಮ್ಮ ಆರ್ಮ್ಡ್ ಗಾರ್ಡು ಇತ್ತು. ಸೊ ಅದಕ್ಕೂ ಕೂಡ ಗೈಡ್ಲೈನ್ಸ್ ಇದೆ ನಿಮಗೆ. ಏನಿದೆ? Cash vans and vehicles used by the banks or the bank cash management service providers must specially fabricated with secure compartments ಅಂತಂತೇಳಿ. ನಿಮ್ ಸರ್ವಿಸ್ ಪ್ರೊವೈಡರ್ಸ್ಗಳು, they are very important. Service providers ಕೂಡ ಆಡಿಟ್ ಆಗ್ತಾ ಇರಬೇಕು, ಪೊಲೀಸ್ ವೆರಿಫಿಕೇಶನ್ ಆಗ್ತಾ ಇರಬೇಕು, ಎಲ್ಲ ಆಗ್ತಾ ಇರಬೇಕು. ಇವನ್ the vehicle ಅದನ್ನ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ, ಆ ಸ್ಟ್ರಕ್ಚರ್ ಏನಿದೆ, ಅದಕ್ಕೂ ಒಂದು ಕೂಡ ಸ್ಟ್ಯಾಂಡರ್ಡ್ ಇದೆ, ಅದ್ರ ಪ್ರಕಾರ ಆಗ್ಬೇಕು. ಅದರಲ್ಲಿನೂ ಕೂಡ CCTV ಒಳಗಡೆ ಹೊರಗಡೆ ಇರಬೇಕು ಅನ್ನೋದಿದೆ. ಟೈರ್ಸ್ ಕೂಡ ಎಂತದ್ ಯೂಸ್ ಮಾಡ್ಬೇಕು ಅನ್ನೋದಿದೆ. ಯಾರೋ ಬೇಕು ಅಂತಾನೆ ಹೋಗ್ಬೇಕಾದ್ರೆ ಅದನ್ನ ಪಂಚರ್ ಮಾಡಿ ಗಾಡಿನ ನಿಲ್ಲಿಸ್ಬಿಟ್ಟು ಮಾಡುವಂತ ಸಾಧ್ಯತೆ ಇರುತ್ತೆ. ಅದಕ್ಕೆ tubeless tyres. See your safety measures ಎಲ್ಲಿವರೆಗೂ ತಗೊಂಡು ಹೋಗಿದ್ದಾರೆ ಅನ್ನೋದನ್ನ. ಹೌದಾ? ಒಂದು ವೆಹಿಕಲ್ ನ ನೀವು ಮೂವ್ ಮಾಡ್ಬೇಕು, ಅದರಲ್ಲಿ ಕ್ಯಾಶ್ ಅಥವಾ ಗೋಲ್ಡ್ ಅಂತಂತಂದ್ರೆ ಆ ವೆಹಿಕಲ್ ಟೈರ್ಸ್ ಟ್ಯೂಬ್ಲೆಸ್ ಇರಬೇಕು ಅನ್ನೋವರೆಗೂ ಕೂಡ ನಿಮ್ಗೆ ಡೈರೆಕ್ಷನ್ಸ್ ಇದೆ. But how many of you are following it? Next, armoured guards, weapons in valid licensed conditions. So ಎಷ್ಟು ಜನ ಇದ್ರ ಇದೆ? Our major problem with the banking security ಏನಿದೆ ಅಂತಂತಂದ್ರೆ armed guards, weapons in valid licence conditions. 100 ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಿರ್ಬೇಕಾದ್ರೆ 20,000 ಇಟ್ಕೊಂಡು ಒಬ್ಬ ಆರ್ಮ್ಡ್ ಸೆಕ್ಯೂರಿಟಿ ಇಟ್ಟೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ಬೇಕಾದ್ರೆ ನಾವ್ ಯಾರನ್ನು ಪ್ರಶ್ನೆ ಮಾಡಬೇಕು? ಉದಾಹರಣೆಗೆ ಮನಗುಳಿ ನಾನು ತಗೊಳ್ತೀನಿ, ಹೌದಾ? ಲಾಕರ್ಸ್ಗಳ ಬಗ್ಗೆ, because that entire incident ಮೂಲ ಕಾರಣ ಲಾಕರ್ಸ್ ಗಳಿಗೆ ಸಂಬಂಧಪಟ್ಟಂತ SOPಗಳನ್ನ ನೀವು ಪಾಲನೆ ಮಾಡದೇ ಇರೋದು.
ಯಾರು ಕೀ ಲಾಕರ್ಸ್ ಗಳನ್ನ ಇಟ್ಕೋಬೇಕು? There will be key 1 and key 2. There is a person A and person B. ನಾನು ಅದನ್ನ ಹೇಳಕ್ ಹೋಗಲ್ಲ. ಮ್ಯಾನೇಜರ್ ಇರ್ಬೋದು, next your senior most officer ಇರ್ಬೋದು. ಮ್ಯಾನೇಜರ್ ಇಲ್ಲ ಅಂತಂದ್ರೆ key 1 will come to your level 2, the key 2 will go to level 3. ಒಬ್ಬ ಸಿಪಾಯಿಗೂ ಕೂಡ ನೀವು ಒಳಗಡೆ ಎಂಟ್ರಿ, ಅವನು ಕೀ ಮ್ಯಾನೇಜ್ಮೆಂಟ್ ಗೆ ಒಬ್ಬ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರುವಂತ ಸಿಪಾಯಿಗೂ ನೀವು ಆಪರೇಟ್ ಮಾಡಕ್ ಬಿಟ್ರೆ ಏನಾಗುತ್ತೆ? ಹೋಗ್ಲಿ, ನೀವು ಕೀ ಲಾಕರ್ ಓಪನ್ ಮಾಡ್ಬೇಕಾದ್ರೆ ಇಬ್ರು ಇರಬೇಕು, ಕ್ಲೋಸ್ ಮಾಡ್ಬೇಕಾದ್ರೆ ಇಬ್ರು ಇರಬೇಕು. ಲಾಕರ್ ಅಲ್ಲಿ ಎಷ್ಟು ಜನ ಹೋದ್ರು, ಎಷ್ಟು ಜನ ಬಂದ್ರು ಎಲ್ಲ ಕೂಡ ನಿಮ್ಮಲ್ಲಿ ಅಪ್ಡೇಟ್ ಇರಬೇಕು. If there is no accountability, ಇವತ್ತು ಲಾಕರ್ ರೂಮ್ಸ್ ಅಲ್ಲಿ ಯಾರ್ಯಾರು ಹೋದ್ರು, ಯಾರ್ಯಾರು ಬಂದ್ರು, ಯಾರ್ಯಾರು ಹೋಗಕ್ ಅವಕಾಶ ಇರುತ್ತೆ? Manager 1 and level 2, ಆಮೇಲೆ ನಿಮ್ಮ ಗೋಲ್ಡ್ ಡಿಪಾಸಿಟ್ ಮಾಡೋರು, ಕ್ಯಾಶ್ ಡಿಪಾಸಿಟ್ ಮಾಡೋರು, ಇವ್ರು ಬಿಟ್ರೆ ಬೇರೆ ಯಾರಿಗೂ ಅವಕಾಶನೇ ಇರಲ್ಲ. ಒಂದ್ ರೀತಿ ಅದನ್ನ ಮಾರ್ಕೆಟ್ ರೀತಿ ಬ್ಯಾಂಕ್ ಅಲ್ಲಿ ಇದ್ದಂತ ಎಲ್ಲಾ ಸಿಬ್ಬಂದಿಗಳಿಗೂ ಎಕ್ಸೆಸ್ ಕೊಟ್ರೆ ಒಳಗಡೆ ಇರುವಂತ ಇನ್ಫಾರ್ಮೇಶನ್ ಲೀಕ್ ಆಗಲ್ವಾ? So this is ನನ್ನ most neglected violation, point number 1. ಮನಗೂಳಿಯಲ್ಲಿ 100 ಕೋಟಿ ಇಡುವಂತದ್ದು ಏನ್ರಿ ಇದೆ? 100 ಕೋಟಿ ವ್ಯಾಲ್ಯೂ ಇಡುವಂತದ್ದು ಮನಗೂಳಿಯಲ್ಲಿ ಏನಿದೆ? 60-70 ಕೋಟಿ ಇಡುವಂತ ಚಡಚಣದಲ್ಲಿ ಏನಿದೆ? ಲಿಮಿಟೇಷನ್ಸ್ ಅನ್ನೋದು ಬೇಡವಾ? ಆಯ್ತಪ್ಪ, ಬಿಜಾಪುರ ನನ್ನ ಕ್ಯಾಪಿಟಲ್ ಸಿಟಿ ಇದೆ, ನಾನು ಇಲ್ಲಿ ಇಟ್ಕೋತೀನಿ ಅಂತೇಳಿ ನೀವು 100 ಕೋಟಿ ಮನಗೂಳಿಯಲ್ಲಿ ಇಟ್ಕೊಂಡಾಗ ನೀವು ಇಬ್ರು ಸೆಕ್ಯೂರಿಟಿ ಗಾರ್ಡ್ಗಳನ್ನ 24x7 armed gun ಮ್ಯಾನ್ಗಳನ್ನ ನೀವು ಹಾಕದೇನೆ ಹೇಗೆ ಇಟ್ಕೋತೀರಾ? ಅದೇ ರೀತಿ ಚಡಚಣದಲ್ಲಿನೂ ಕೂಡ ಇರುವಂತ ಸೆಕ್ಯೂರಿಟಿಯನ್ನ ಒಳಗಡೆ ಜೆರಾಕ್ಸ್ ಕ್ಲರಿಕಲ್ ಜಾಬ್ ಹಚ್ಕೊಂಡ್ ಕೂತ್ರೆ then what is the use? ಅದಕ್ಕೆ ನಾನು ನೋಡ್ತಾ ಇದ್ದೀನಿ, ಈ ನೆಗ್ಲಿಜೆನ್ಸ್ಗಳಲ್ಲಿ ಯಾವ ರೀತಿ ನಾವು ಬ್ಯಾಂಕಿಂಗ್ ಆಫೀಷಿಯಲ್ಸ್ ಗಳನ್ನ BNS ಅಡಿಯಲ್ಲಿ, IPC ಅಡಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಬಹುದು ಅಂತ. We are studying it. You are also equally responsible for the safety of the public money. So it is human negligence ಅಲ್ಲ ಇವೆಲ್ಲ. ಇರುವಂತ ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡಕ್ ಬಿಡ್ದೇನೆ ಅವನನ್ನ ಒಳಗಡೆ ಇಟ್ಕೊಂಡ್ ಕೂತ್ರೆ ಆಯ್ತು. ಟೈಮ್ ಲಿಮಿಟೇಷನ್ಸ್ ಎಷ್ಟಿರುತ್ತಪ್ಪ? ಎಷ್ಟು ಗಂಟೆಗೆ ನಿಮ್ದು ಬ್ಯಾಂಕಿಂಗ್ ಸರ್ವಿಸ್ ಪ್ರೊವಿಷನ್ಸ್ ಕ್ಲೋಸ್ ಆಗಬೇಕು ನಿಮ್ಮ ಗೈಡ್ಲೈನ್ಸ್ ಪ್ರಕಾರ? ಎಷ್ಟು ಗಂಟೆ? 4:30. 4:30ಗೆ ನಿಮ್ದು ಕ್ಲೋಸ್ ಆಗ್ಬೇಕು. ಆಯ್ತು, ಕ್ಯೂದಲ್ಲಿದ್ದಾರೆ ಜನ, ಮೊದ್ಲೇ ಬಂದು ಕೂತಿದ್ದಾರೆ. ಕ್ಯೂ ಕ್ಲಿಯರ್ ಮಾಡೋದಕ್ಕೆ ಎಷ್ಟೊತ್ತು ಬೇಕಾಗುತ್ತೆ? ಎಷ್ಟೊತ್ತು ಬೇಕಾಗುತ್ತೆ? ಒಂದ್ 5 ಗಂಟೆ ಆದ್ರೂ ಕ್ಲೋಸ್ ಆಗ್ಬೇಕಲ್ಲ. 5 ಗಂಟೆ ಕ್ಲೋಸ್ ಆದ್ಮೇಲೆ ನಿಮ್ ಸೆಕ್ಯೂರಿಟಿ ಗಾರ್ಡ್ ಫಸ್ಟ್ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು?
6:30 ತನಕ ಪಬ್ಲಿಕ್ ಒಳಗ್ ಬಿಡಕ್ ಬಿಟ್ರೆ ಏನಾಗುತ್ತೆ? ಚಡಚಣ ಆಯ್ತಲ್ಲ, ಅದೇ ಆಗೋದು. ಇನ್ನು ಲಾಕರ್ಸ್ ಗಳಿಗೆ ಬರ್ತೀನಿ. ಸೆಕೆಂಡ್ ಪಾಯಿಂಟ್, ಲಾಕರ್ಸ್ಗಳು ಹೇಗೆ ಅಂತಂತಂದ್ರೆ ನಾವು ಅನ್ಕೊಂಡಿರ್ತೀವಿ ಏನಪ್ಪಾ ಇದು ಡೂಪ್ಲಿಕೇಟ್ ಮಾಡಕ್ಕೆ ಬರಲ್ವೇನೋ ಅಂತಂತಂತೇಳಿ. ಸುಮಾರು 20-25 ವರ್ಷದ ಹಿಂದಿರುವಂತ ಲಾಕರ್ಸ್ ಗಳನ್ನೇ ನೀವು ಇವತ್ತಿಗೂ ಯೂಸ್ ಮಾಡ್ತೇನೆ ಅಂದ್ರೆ ಹೇಗಾಗುತ್ತೆ? ಈಗ ನನ್ನ ಮೊಬೈಲ್ ಸಾಫ್ಟ್ವೇರ್ ನ ವ್ಯಾಲಿಡಿಟಿ 7 ವರ್ಷ ಕೊಡ್ತಾರೆ. ಯಾವುದೇ ಒಂದು ಮೊಬೈಲ್ ನ ತಗೊಂಡಾಗ ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಆಗಿರ್ಲಿ ಅಥವಾ ಅದಕ್ಕೆ ವ್ಯಾಲಿಡಿಟಿ ಆಗಿರ್ಲಿ, ಪ್ರತಿಯೊಂದಕ್ಕೂ ಕೂಡ ಟೈಮ್ ಎಕ್ಸ್ಪೀರಿಯನ್ಸ್ ಏನೋ ಎಕ್ಸ್ಪೈರಿ ಅನ್ನೋದಿದೆ. ಟ್ಯಾಬ್ಲೆಟ್ಗೂ ಕೂಡ ಟೈಮ್ ಎಕ್ಸ್ಪೈರಿ ಅನ್ನೋದಿದೆ, ಮನುಷ್ಯನಿಗೂ ಕೂಡ ಒಂದು ಎಕ್ಸ್ಪೈರಿ ಅನ್ನೋದಿದೆ. ಗತಕಾಲದಲ್ಲಿ ಕೂಡಿಸಿದಂತ ಲಾಕರ್ನ ಇವತ್ತಿಗೂ ನಾನು ಬಳಕೆ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ವಾ? ಆಯ್ತು, ಎಷ್ಟು ಜನ ನಿಮ್ದು ಬಯೋಮೆಟ್ರಿಕ್ ಅಥವಾ ನಿಮ್ಮ ಏನು ಫಿಂಗರ್ ಪ್ರಿಂಟ್ ಆಗಿರ್ಬೋದು, ಬಯೋಮೆಟ್ರಿಕ್ ಆಗಿರ್ಬೋದು, ಅಥವಾ ಫೇಸ್ ID ಪ್ರಕಾರ ನಿಮ್ದು ಲಾಕರ್ ಸಿಸ್ಟಮ್ ನ ಓಪನ್ ಮಾಡೋ ಫೆಸಿಲಿಟೀಸ್ ಗಳನ್ನ ಇಟ್ಕೊಂಡಿದ್ದಾರೆ ಹೇಳಿ. ನಿಮ್ ಮೊಬೈಲ್ ಇದೆ, ನಿಮ್ ಮೊಬೈಲು 50,000 20,000 ಹಿಡ್ಕೊಂಡು 1 ಲಕ್ಷ ರೂಪಾಯಿ ಇರುವಂತ ಮೊಬೈಲ್ಗೆ ಒಂದು ಫೇಸ್ ID ಅನ್ನೋದಿದೆ. ಸಾರ್ವಜನಿಕರು ನೂರಾರು ಕೋಟಿ ಇಟ್ಕೊಳ್ಳುವಂತ ಬ್ಯಾಂಕ್ ಅಲ್ಲಿ ನಿಮ್ದು ಡಿಜಿಟಲ್ ಸೇಫ್ಟಿ ಸೆಕ್ಯೂರಿಟಿ ಮೆಜರ್ಸ್ ಗಳನ್ನೇ ಇಲ್ಲ. ಸೊ ಇನ್ನೂ ಕೂಡ ನಾವು ಕೀಯಲ್ಲೇನೆ ಇದೀವಿ. ಆಯ್ತು, ಯಾರು ಬಂದ್ರಪ್ಪ ಒತ್ತಿದ್ರು. ಸೊ ನಿಮ್ ಮೊಬೈಲ್ ದಲ್ಲೇ ಕೂತ್ಕೊಂಡು ನಿಮ್ ಮನೆಯಲ್ಲಿ CCTV ಇಟ್ಟುಕೊಂಡು ಯಾರೇ ಬಂದ್ರು ಕೂಡ ಸೌಂಡ್ ಮಾಡೋದಕ್ಕೆ ವ್ಯವಸ್ಥೆ ಸಿಂಪಲ್ ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತು ಇಟ್ಕೊಳ್ಳುವಂತ ಒಂದು ಪರಿಸ್ಥಿತಿಗೆ ಮುಟ್ಟಿದ್ದಾನೆ. ಯಾಕೆ ಬ್ಯಾಂಕಿಂಗ್ ಸೆಕ್ಟರ್ಸ್ಗಳು ಇದನ್ನ ಮಾಡ್ತಾ ಇಲ್ಲ? ನಿಮ್ಮ ನೈಟ್ ಟೈಮ್ ಅಲ್ಲಿ ಯಾರೇ ಕೂಡ ಇಂಟ್ರೂಡರ್ಸ್ಗಳು ನಿಮ್ಮ ವಸ್ತುಗಳನ್ನ ಒಳಗಡೆ ಟಚ್ ಮಾಡಿದಾಗ why it cannot make a sound in your mobile? ನಾನು ಹೇಳ್ತಾ ಇರೋದು ಸಾಕಷ್ಟು ಆಪ್ಷನ್ಸ್ ಗಳಿದೆ, ಆದ್ರೆ ಇಂಪ್ಲಿಮೆಂಟೇಷನ್ ನಾವು ಮಾಡಕ್ ಹೋಗ್ತಾ ಇಲ್ಲ. ಪರ್ಸನಲ್ ಸೆಕ್ಯೂರಿಟಿ ಬಂದಾಗ, ನನ್ನ ಮನೆ ಸೆಕ್ಯೂರಿಟಿ ಬಂದಾಗ ನಾನು ಪ್ರತಿಯೊಂದನ್ನು ಕೂಡ ನಾನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ. ಆದ್ರೆ ಸಾರ್ವಜನಿಕರ ಹಿತದೃಷ್ಟಿ, ಸಾರ್ವಜನಿಕರ ದುಡ್ಡು ಅಂತ ಬಂದಾಗ ನಾನು ಅದಕ್ಕೆ ರೆಡಿ ಇಲ್ಲ. ಸೊ 4:30ಗೆ ಕ್ಲೋಸ್ ಆಗ್ಬೇಕಾಗಿರೋದು 5 ಗಂಟೆ ಆಯ್ತಪ್ಪ, ಕ್ಯೂದಲ್ಲಿ ಇದ್ದವ್ರನ್ನ 5 ಗಂಟೆ ಕ್ಲೋಸ್, 6:30ವರೆಗೂ ಇಟ್ಕೊಂಡ್ ಕೂತ್ರೆ ಒಬ್ಬ ವ್ಯಕ್ತಿ 2 ಗಂಟೆ ಬ್ಯಾಂಕ್ ಒಳಗಡೆ ಬಂದು ಹಾಗೆ ಕೂಡ್ತಾನೆ. 4:30 ಬಂದವನು 6:30 ತನಕ ಅವನು ಯಾರು ಏನು ಎಂತ ಅಂತ ಮಾತಾಡ್ಸೋರು ಯಾರು ಇಲ್ಲ ಅಂತಂತಂದ್ರೆ, ಕೋವಿಡ್ ಮುಗಿದ ಎಷ್ಟು ವರ್ಷ ಆಯ್ತು? ಕೋವಿಡ್ ಮುಗಿದ ಎಷ್ಟು ವರ್ಷ ಆಯ್ತು? ಎಷ್ಟು? ಇವತ್ತು ಮಾಸ್ಕ್ ಹಾಕೊಂಡು ಒಳಗಡೆ ಬರ್ತಾರೆ, ಹೆಲ್ಮೆಟ್ ಹಾಕೊಂಡು ಬರ್ತಾರೆ. ನೀನ್ ಮಾಸ್ಕ್ ಯಾಕೆ ಹಾಕೊಂಡೆ, ಹೆಲ್ಮೆಟ್ ಯಾಕೆ ಹಾಕೊಂಡೆ, ಮಾಸ್ಕ್ ತೆಗೆ, ಹೆಲ್ಮೆಟ್ ತೆಗೆ ಅಂತಂತೇಳಿ ನಿಮ್ ಸೆಕ್ಯೂರಿಟಿ ಗಾರ್ಡ್ ಆಗ್ಲಿ ನೀವಾಗಿ ಕೇಳುವುದಿಲ್ಲ. ನಿಮ್ಮ ಸೆಂಟ್ರಿ ಡ್ಯೂಟೀಸ್ ಗಳು ಏನೇನಿದೆ? ಏನಪ್ಪ ನಿಮ್ಮ ಸೆಕ್ಯೂರಿಟಿ ಗಾರ್ಡ್ ಮಾಡ್ಬೇಕಾಗಿರುವಂತ ಕೆಲಸ? ಹೊರಗಡೆ ನಿಂತು ಯಾರು ಬಂದ್ರು ಯಾರಿಲ್ಲ. ಈ ರೂಮ್ ಅಲ್ಲಿ ಒಬ್ಬ ವ್ಯಕ್ತಿ ನಾನು ಅಲ್ಲಿ ಹೊರಗಡೆ ಸೆಕ್ಯೂರಿಟಿ ನಿಲ್ಸಿದ್ರೆ ಅವ್ನ ಫಂಡಮೆಂಟಲ್ ಏನ್ ಕೆಲಸ ಇರುತ್ತೆ? ಒಳಗಡೆ ಯಾರು ಬರ್ತಾ ಇದ್ದಾರೆ, ಅವರ ಪರ್ಪಸ್ ಆಫ್ ವಿಸಿಟ್ ಏನು? ಅವನ ಮುಖ ನೋಡ್ತಾನೆ ಇಲ್ಲ? ಅವನು ನೋಡ್ತಾನ? ಮಾಸ್ಕ್ ತೆಗಿಸ್ ನೋಡ್ಬೇಕು, ಹೆಲ್ಮೆಟ್ ತೆಗಿಸ್ ನೋಡ್ಬೇಕು. ಇವೆಲ್ಲ ಬೇಸಿಕ್ ನಾವ್ ಹೇಳ್ಕೊಡ್ಬೇಕಾ ಅಥವಾ ನೀವು ಬ್ಯಾಂಕ್ ಅಲ್ಲಿ ಇರುವಂತ ಮ್ಯಾನೇಜರ್ಸ್ಗಳು ನಿಮ್ಮ ಸಿಬ್ಬಂದಿ ನೀವು ಹೇಳ್ಕೊಡ್ಬೇಕಾ? These are the violations. ನಮ್ಮ ಅಬ್ಸರ್ವೇಷನ್ಸ್, ವೈಲೇಷನ್ಸ್ ಗಳು ಇವೇ ಆಗ್ತಾ ಇರೋದು. ಇವೇನ್ ನಿಮ್ಮ ಸಿಂಪಲ್ ಗೊತ್ತಿರುವಂತ ಕೆಲಸ ಕಾರ್ಯಗಳು ಸರಿಯಾಗಿ ಆಗದೆ ಇರುವಂತದಿಂತ್ರನೇ ಈ ಘಟನೆಗಳು ಆಗ್ತಾ ಇರೋದು. Preservation of CCTV footage, the biggest blunder again. ಒಂದು ಬ್ಯಾಂಕ್ ಅಲ್ಲಿ CCTV footage 3 ತಿಂಗಳ ಕಡೆ ಡಿಸ್ಕನೆಕ್ಟ್ ಮಾಡಿದ್ರು ಕೂಡ ಯಾರಿಗೂ ಗಮನಕ್ಕಿಲ್ಲ ಅಂತಂದ್ರೆ, CCTV footage ಪ್ರತಿದಿನ ಮ್ಯಾನೇಜರ್ ಆದ್ರೂ 24 ಅವರ್ಸ್ ಹಿಂದ್ಗಡೆ ಏನಾಯ್ತು ಅದನ್ನ ಚೆಕ್ ಮಾಡ್ಬೇಕಾಗಿರೋದು ಅವ್ರ ಜವಾಬ್ದಾರಿ. ತಮ್ಮದು ಮೊಬೈಲ್ ಆಗಿರೋ ಫೋಟೋಸ್, ಡೇಟಾಸ್ ಸೇಫ್ ಆಗಿ ಇಟ್ಕೋಬೇಕಾದ್ರೆ ಕ್ಲೌಡ್ ಅಲ್ಲಿ ಇಟ್ಕೋತೀರಿ. ಮತ್ತೆ ಪಬ್ಲಿಕ್ ಸೇಫ್ಟಿಗೆ ನಿಮ್ಮ CCTV footage ನ ಕ್ಲೌಡ್ ಅಲ್ಲಿ ಇಟ್ಕೊಳಕ್ ಆಗಲ್ಲ ಅಂದ್ರೆ ಅದೇ ವ್ಯತ್ಯಾಸ ಇರೋದು. ನನ್ನ ಸೇಫ್ಟಿ ಬಂದ್ರೆ I will take care, ನನ್ನ ಫ್ಯಾಮಿಲಿ ಸೇಫ್ಟಿ ಬಂದ್ರೆ I will take care, ಸಾರ್ವಜನಿಕರ ಸೇಫ್ಟಿ ಬಂದ್ರೆ it is not my job, it is police job. ನನ್ ವಿಚಿತ್ರ ಏನು ಅನ್ನೋದನ್ನ ಹೇಳ್ತೇನೆ, ನನ್ನ ಎಕ್ಸ್ಪೀರಿಯನ್ಸ್. ಅಫೆನ್ಸ್ ಆಗಿದೆ, ನಮಗ್ ಚಿಂತೆ ನಮಗಿದೆ ಪೊಲೀಸರದು. Will be working in see, ಘಟನೆ ಆದ ಮೇಲೆ then it is our responsibility, ಹೌದಾ? We work 24/7 to get these things, these people. Unfortunately, after 24 hours again second time visit ಮಾಡಿದ್ದೆ ನಾನು ಒಂದು ಕಡೆ. ಘಟನೆ ಆದ ಒಂದು 24 ಅವರ್ಸ್ಗೆ ಸಿಚುವೇಶನ್ ಎಷ್ಟು ವರ್ಸ್ಟ್ ಇದೆ ಅಂತಂತಂದ್ರೆ, so they offer a cup of tea. So ನಮಗ್ ನಮ್ ಕೆಲಸ ಇದೆ, ಟೈಮ್ ಇಲ್ಲ, ಹೌದಾ? ಏನ್ ನಿಮ್ಗೆ ಟೆನ್ಷನ್ ಇಲ್ವಾ ಅಂತ ನಾನ್ ಕೇಳಿದೆ. ಸರ್, ಏನ್ ಸಮಸ್ಯೆ ಇಲ್ಲ ಸರ್, ಅದಕ್ಕೆ ಇನ್ಶೂರೆನ್ಸ್ ಇದೆ. That is the level of responsibility. Sir, ಏನಾಗಲ್ಲ ಸರ್, ನಮ್ದಂತೂ ಇನ್ಶೂರೆನ್ಸ್ ಇದೆ ಸರ್, ಸಿಗದೆ ಇದ್ರು ಕೂಡ ಬರುತ್ತೆ. ಘಟನೆ ಬಗ್ಗೆ ಕಿಂಚಿತ್ತು ಚಿಂತೆನೂ ಇಲ್ಲ, ಅದರ ಬಗ್ಗೆ ಪಶ್ಚಾತ್ತಾಪನೂ ಇಲ್ಲ. It is a sad state of affairs. ನಾವು ಎಲ್ಲಾ ಕಡೆ ರಿಹರ್ಸಲ್ ಮಾಡ್ತೀವಿ. ಏನು, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಹರ್ಸಲ್ ಮಾಡ್ತೀವಿ, ಸೇಫ್ಟಿ ಪ್ರೋಟೋಕಾಲ್ಸ್ ಗೆ ರಿಹರ್ಸಲ್ ಮಾಡ್ತೀವಿ. ಯಾಕೆ ನೀವು ಬ್ಯಾಂಕಿಂಗ್ ಸೆಕ್ಟರ್ಸ್ ದವರು ಈ ರಿಹರ್ಸಲ್ ಪ್ರಾಕ್ಟೀಸ್ ನ at least once in 6 month ಯಾಕೆ ಮಾಡ್ಕೋಬಾರ್ದು? ನಿಮ್ಗೆಲ್ಲ ಇದೆ. ಈ ಅನ್ಫಾರ್ಚುನೇಟ್ಲಿ ಈಗೇನೀಗ SBI ಆಯ್ತಲ್ಲ, ಎಲ್ಲಾ ಸಿಬ್ಬಂದಿಗಳು ಏನು ಒಂದೇ ಕಡೆ ಕೂತಿದ್ರಲ್ಲ, ಅಲ್ಲೆಲ್ಲಾ ಬಟನ್ಸ್ ಇವೆ ಆಪರೇಟ್ ಮಾಡೋದಕ್ಕೆ, ಅಲರ್ಟ್ ಮಾಡೋದಕ್ಕೆ. ಅವ್ರಿಗೆ ಪ್ರಾಕ್ಟೀಸ್ ಇಲ್ಲ ಒತ್ತಿ.
ಹಿಂಗ್ ಕೂತಾಗ ಅವ್ನ್ ಬಟನ್ ಕೆಳಗಡೆನೆ ಇದೆ, ಒತ್ತಿದ್ರೆ ಅದು ಅಲರ್ಟ್ ಆಗ್ಬಿಡುತ್ತೆ ಹೊರಗಡೆ. ಅವ್ನು ಒತ್ತಿ ರೂಢಿನೇ ಇಲ್ಲಲ್ಲ, ಒತ್ತಿದ್ರೆ ಏನಾದ್ರು ಬ್ಲಾಸ್ಟ್ ಆಗುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ನಾವೇದಕ್ಕೆ ಬರ್ತಾನೆ. ಕಾರ್ಪೆಂಟ್ರಿ ಕೆಲಸಕ್ಕೆ ಕಾರ್ಪೆಂಟರ್ ಎಲ್ಲಿರ್ತಿದ್ರು? ಎಲ್ಲಿದ್ರು? ಲಾಕ್ರು ಅದ ಇವರು. ಈ ಕಾರ್ಪೆಂಟ್ರಿ ಕೆಲಸ ಮಾಡೋರಿಗೆ, ರಿಪೇರಿ ಮಾಡೋರಿಗೆ ನೀವು ಬ್ಯಾಂಕ್ ಪ್ರಮೈಸಸ್ಗಳನ್ನ ರಾತ್ರಿ ಮಕ್ಕೋದಕ್ ಬಿಟ್ರೆ, ನೀವು ಮನೇಲಿ ಹೋಗಿ ಮಲಗಿದಾಗ ನಾವು ಬ್ಯಾಂಕಿಂಗ್ ಸ್ಟ್ರಕ್ಚರ್ ಪೂರ್ತಿ ಸ್ಟಡಿ ಮಾಡಿ ಫಾರ್ಮೆಟ್ ರೆಡಿ ಮಾಡ್ತಾನೆ. ಇಂಥ ಬ್ಲಂಡರ್ಸ್ಗಳು ಆಗಿದ್ದಾವೆ. ಟೇಬಲ್ ಮಾಡಕ್ ಬಂದವನಿಗೆ, ಕುರ್ಚಿ ಮಾಡಕ್ ಬಂದವನಿಗೆ, CCTV ready ಮಾಡಕ್ ಬಂದವನಿಗೆ, ಎಲ್ಲಿ ಮಕ್ಕಳ ಜಾಗ ಇಲ್ಲ, ಇಲ್ಲೇ ಮಕ್ಕೊಂಡ್ಬಿಡಪ್ಪ ಬ್ಯಾಂಕ್ ಒಳಗಡೆ. ಎಷ್ಟು ಗ್ರಾಂಟೆಡ್ ತಗೊಂಡಿದೀವಿ ನಾವು ಸೇಫ್ಟಿ ಮೆಜರ್ಸ್ ಗಳನ್ನ. ಬ್ಲಂಡರ್ ಎಲ್ಲ ಆಗ್ತಾ ಇದೆ ಈಗ, ಅರ್ಥ ಆಗ್ತಾ ಇದೆ ನಿಮ್ಗೆಲ್ಲರಿಗೂ. ಮತ್ತೆ ಯಾರನ್ನ ನಾನು ಜವಾಬ್ದಾರಿ ಮಾಡ್ಲಪ್ಪ? ಅಕ್ಯೂಸ್ಗಳ ಜೊತೆಗೆ ಮತ್ತೆ ಯಾರಿಗೆ ನಾವು ಆಕ್ಷನ್ ತಗೋಬೇಕು ಪೊಲೀಸ್ ಇಲಾಖೆ? ಉದಾಹರಣೆ ಕೊಡ್ತಾ ಇದ್ದೀನಿ, ಎರಡು ಉದಾಹರಣೆಗಳು ಆಗಿರೋ ಘಟನೆಗಳನ್ನೇ ನಿಮ್ಗೆ, ನೈಜ ಘಟನೆಗಳನ್ನೇ ನಿಮ್ ಮುಂದೆ ಇವತ್ತು ನಾನು ತರ್ತಾ ಇರೋದು.
ಆರ್ಬಿಐ ಭದ್ರತಾ ನಿಯಮಗಳು ಪಾಲಿಸಲೇಬೇಕು.
ಸೊ ನೈಟ್ ವಿಷನ್ CCTVs, ಹೌದಾ? ನೈಟ್ ವಿಷನ್ CCTVs, ಎಷ್ಟು ಜನ ನೈಟ್ ವಿಷನ್ CCTVs ಗಳನ್ನ ಹಾಕಿದೀರಾ? ನಾನಿಲ್ಲಿ ಇವತ್ತು ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಬ್ಯಾಂಕ್ಸ್ ಗಳನ್ನು ಕರೆದಿದ್ದೀನಿ ಇವತ್ತು. ಬರೀ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಅಷ್ಟೇ ಅಲ್ಲ, the public ಏನು ನಮ್ಮ NBFCs, non banking financial ಅದಾಗಿರ್ಬೋದು, district cooperative, all kinds of banking persons are there today ಇವತ್ತು, ಹೌದಾ? ಯಾಕಂತಂದ್ರೆ ಇದು ಪದೇ ಪದೇ ಆಯ್ತು ಅಂತಂತಂದ್ರೆ ಅದು ನಿಮ್ಮ ಫೇಲ್ಯೂರ್ನೇ ಈಗ. ಯಾಕಂದ್ರೆ ಈ ಇಷ್ಟೆಲ್ಲ ಸೇಫ್ಟಿ ಮೆಜರ್ಸ್ ತಗೊಂಡ್ರು ಕೂಡ ಆಯ್ತು ಅಂತಂದ್ರೆ ಕೇಳಿ, ಅದು ನನ್ನ ಜವಾಬ್ದಾರಿ ಆಗುತ್ತೆ. ನಾವು ಪೊಲೀಸ್ನವ್ರು ಬಂದು ಅವಾಗ ನಮ್ ಕೆಲಸ ಏನ್ ಬೇಕು ಮಾಡ್ತೀವಿ, ಬಿಡೋದಿಲ್ಲ. SBIನು ಮಾಡೇ ತೀರ್ತೀವಿ. ಈಗ ಮನಗುಳಿನೂ ಆಗಿದೆ, ಪತ್ತೆ ಆಗಿದೆ, ಇದು SBIನು ಮಾಡ್ತೀವಿ. ಬಟ್ ನೀವು ಮಾಡೋ ತಪ್ಪುಗಳಿಗೆ, ನೀವು ಮಾಡೋ ತಪ್ಪು ಅಂತಂದ್ರೆ these are the prescribed ಏನು ಸೇಫ್ಟಿ ಗೈಡ್ಲೈನ್ಸ್. ಈ ಸೇಫ್ಟಿ ಗೈಡ್ಲೈನ್ಸ್ ಗಳನ್ನ ನೀವು ಫಾಲೋ ಮಾಡಿನೂ ಆದ್ರೆ yes, we are there. But ಮಾಡೋ ಕೆಲಸಗಳನ್ನ ನಾವು ಮಾಡದೇನೆ ನಮ್ಮ ನೆಗ್ಲಿಜೆನ್ಸ್ ಅಂದ್ರೆ ಈ ಅವಕಾಶಗಳನ್ನ ಕೊಟ್ಟಾಗ ಆಗೋ ಘಟನೆಗಳಿಗೆ ನೀವು ಕೂಡ ಅಷ್ಟೇ ಜವಾಬ್ದಾರರಾಗ್ತೀರಿ. ಏನು ನಿಮ್ಮ ಅಲಾರಾಮಿಂಗ್ ಸಿಸ್ಟಮ್ಸ್ ಗಳನ್ನ ಒತ್ತೋದ್ರಲ್ಲಿ. ಅದಕ್ಕೆ 6 ಮಂತ್ಸ್ ಒಂದು ರಿಹರ್ಸಲ್ ಮಾಡಿ ನೀವೇ ಮಾಡಬಹುದು. ಬ್ಯಾಂಕ್ ಮ್ಯಾನೇಜರ್ ನೇತೃತ್ವ ತಗೊಂಡು, ಆಯ್ತಪ್ಪ ಈಗ ಸಾಯಂಕಾಲ 5 ಗಂಟೆ ಆಯ್ತು ಹೇಗೆ, ಬೆಳಿಗ್ಗೆ 10 ಗಂಟೆ ಆಯ್ತು ಹೇಗೆ, ಮಧ್ಯಾಹ್ನ ಊಟ ಟೈಮಲ್ಲಿ ಆಯ್ತು ಹೇಗೆ, your people should be trained to use your safety equipments. ನಿಮ್ ಬ್ಯಾಂಕ್ ಅಲ್ಲಿರುವಂತ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ಗಳನ್ನ ಬಳಸ್ಕೊಳ್ಳೋದಕ್ಕೆ ಅವರು ಟ್ರೈನ್ ಆಗ್ಬೇಕು. 6 ಮಂತ್ಸ್ ಒಂದ್ಸಾರಿ ನೀವು ರಿಹರ್ಸಲ್ ಮಾಡಿದ್ರೆ they will be mentally trained. ಅಂತ ಸಂದರ್ಭಗಳಲ್ಲಿ ಏನ್ ಮಾಡ್ಬೇಕು ಅಂತಂತೇಳಿ. ಯಾರು ಒತ್ತಿದ್ರು ಅಂತ ಗೊತ್ತಾಗುತ್ತಾ? ಗೊತ್ತೇ ಆಗಲ್ಲ. ಕಾಲಲ್ಲಿ ಇರುತ್ತೆ, ಕೈಯಲ್ಲಿ ಇರುತ್ತೆ, ಟೇಬಲ್ ಒಳಗಡೆ ಇರುತ್ತೆ.
ಅವನು ಎಲ್ಲೋ ಒಬ್ನಲ್ಲಿ ಲಾಕರ್ ರೂಮ್ ಹತ್ರ ಹೋಗಿರ್ತಾನೆ. ನಿಮ್ಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರುತ್ತೆ, ಯಾರು ಗೊತ್ತಿರುತ್ತೋ ಗೊತ್ತೂ ಆಗಲ್ಲ. ಸೊ ಇದನ್ನ ಟ್ರೈನಿಂಗ್ ದಿಂದ ಮಾತ್ರ ಸಾಧ್ಯ.
ನಾವು ರೆಡಿ, are you ready ಎಂದು ನಿಂಬರಗಿಯವರ ಖಡಕ್ ಪ್ರಶ್ನೆ.
ಬ್ಯಾಂಕಿಂಗ್ ಸೆಕ್ಟರ್ಗೆ ನಿಮಗೆ ನಂಬಿಕೆನೆ ಏನು? ನಂಬಿಕೆನೆ ಬಂಡವಾಳ, ಭದ್ರತೆ ಅದರ ಏನು ಕೀಲಿ ಕೈ. ನಿಮಗೆ ನಂಬಿಕೆನೆ ಬಂಡವಾಳ, ಭದ್ರತೆನೆ ಅದರ ಕೀಲಿ ಕೈ. ನಾವು ಕೂಡ ಬ್ರೆಡ್ ಅಂಡ್ ಬಟರ್ ಪೊಲೀಸ್ ಇಲಾಖೆ ಅದು. ನಾವು crime prevention and crime detection ಏನು ನಮ್ದು every day duty, and it is the bread and butter of me and my family. ಅದೇ ರೀತಿ ಕೂಡ ನಿಮ್ಮದು ನಂಬಿಕೆಯೇ ಬಂಡವಾಳ, ಭದ್ರತೆ ಅದರ ಕೀಲಿ ಕೈ. ಯಾಕಂತಂದ್ರೆ we are ready to work with you people, whether you people are ready to work with us. ಯಾಕಂದ್ರೆ ನಾವು ಜನಸೇವೆಗೆ 24x7, 365 days we are ready. ಅದೇ ರೀತಿ ಬ್ಯಾಂಕ್ಗಳು ಕೂಡ ರೆಡಿ ಇದಾವ? ಪ್ರಶ್ನೆ ಬರೋದು ಅದು ಇವಾಗ.
ಚೆಕ್ ಲಿಸ್ಟ್ ಕುರಿತು ವಿಜಯಪುರ ಎಸ್ಪಿ ಅವರಿಂದ ವಿವರಣೆ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಏನ್ ನೀವು ಇಷ್ಟೆಲ್ಲ ಬಂದಿದ್ದೀರಾ, so we have given a detailed guidelines. I have given an individual a prepared notes ತರನೇ ನಿಮಗೆ ಕೊಟ್ಟಿದ್ದೀನಿ. ದಯವಿಟ್ಟು ಇವುಗಳನ್ನ.